ಕಟಾವಿಗೆ ಬಂದ ಕಾಫಿ ಬೀಜ ಸಮೇತ ಕಾಫಿ ಗಿಡಗಳನ್ನು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕಡಿದು ನಾಶ ಮಾಡಿರುವ ಘಟನೆ ಚಿಕ್ಕಮಗಳೂರು ತಾಲೂಕಿನ ಕಸಬಾ ಹೋಬಳಿ ಉಕ್ಕುಂದ ಗ್ರಾಮದಲ್ಲಿ ನಡೆದಿದೆ. ಹಲವು ವರ್ಷಗಳಿಂದ ಪೋಷಣೆ ಮಾಡಿದ ಕಾಫಿ ಗಿಡಗಳು ನಾಶವಾಗಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದ್ದು ಕಾಫಿ ಬೆಳೆಗಾರರು ಕಂಗಾಲಾಗಿದ್ದಾರೆ. ತಂದೆ ತಾಯಿಗಳಿಗೆ ಮಕ್ಕಳು ಹೇಗೋ ವರ್ಷಪೂರ್ತಿ ಕಷ್ಟಪಟ್ಟು ಬೆಳೆಯೋ ರೈತರಿಗೆ ಬೆಳೆಯೂ ಹಾಗೆ, ವಯಸ್ಸಿಗೆ ಬಂದ ಮಕ್ಕಳು ದೂರವಾದಾಗ ಆಗೋ ದುಃಖವೇ ರೈತರಿಗೆ ತಾನು ಕಷ್ಟಪಟ್ಟು ಬೆಳೆದ ಬೆಳೆಯನ್ನ ಕಳೆದುಕೊಂಡಾಗ ಆಗುತ್ತೆ. ಈ ಮಾತನ್ನ ಹೇಳುತ್ತಾ ಇರುವುದಕ್ಕೆ ಕಾರಣ ಇದೆ. ಈ ದೃಶ್ಯವನ್ನ ಒಮ್ಮೆ ನೋಡಿ. ಹಲವು ವರ್ಷಗಳಿಂದ ಕಷ್ಟಪಟ್ಟು ಬೆಳೆದ ಬೆಳೆಯನ್ನ ಅದೇಗೆ ಕೊಚ್ಚಿ ಹಾಕಿದ್ದಾರೆ ಅಂತ.
ಕರ್ನಾಟಕದ ಸರ್ಕಾರದ ಆದೇಶ ಏನಿದೆ ಗೊತ್ತಾ? 5 ಎಕರೆ ಒಳಗಡೆ ಹೂಡಿರುವಂತ ಭೂಮಿಯನ್ನ ಯಾವುದನ್ನು ಕೂಡ ನೀವು ಇದು ಮಾಡಬಾರ್ದು.
ನೀವು ಹೊಸದಾಗಿ ಹಾಕ್ಬೇಡಿ, ಹೊಸದ್ ಹಾಕ್ಬೇಡಿ, ಹೊಸದ್ ಮಾಡಿದ್ದಾರೆ
ಆಯ್ತಾ? ಹೊಸದನ್ನೇ ಹೊಸದಲ್ಲಿ ಕಡಿಬೇಕು.
ಸರ್. ನೋಡಿ, ಇಲ್ಲಿ ಕಾಡೆಲ್ಲ ಕಡ್ದಿದ್ದಾರೆ.
ಕಾಲಕ್ಕೆ ಬಂದು ಕಟ್ತಿರಲ್ಲ ಗಿಡ ಒಂದು ತೋರಿಸ್ಕೊಡಿ ಅಲ್ಲಿ.
ಇದಕ್ಕೆ ಯಾರು ಹೊಣೆ?
ಯಾರು
ಯಾರು ಹೊಣೆ? ಹೊಣೆ ಯಾರು
ಇದು ಹಾಕಿಲ್ಲ, ಇದು
ಎಲ್ಲಿ ಕಡ್ದಾರೆ? ಕಾಡು ಯಾರು ಕಡ್ದಾರೆ?
ಸರ್? ನಿಮಗೆ ಅರ್ಥ ಆಗುತ್ತಾ?
ಒತ್ತುವರಿ.
ನೀವು ರೈತರು ತಾನೆ?
ಓದಾಟ ಹಾಕಿರೋ ಗೊಬ್ಬರ ಗಿಡ ಹಿಂಗಿರ ಕಣ ಈ
ಹೌದು,
ಮತ್ತೆ ಗೊತ್ತಾಗಲ್ವಾ?
ಈ
ಮರ ಮರ ಕಡ್ದಾರ.
ಈ ಮರ ಕಡ್ದಿರೋ ಗೊತ್ತಾಗಲ್ಲ, ಮಣ್ಣು ಬಗ್ದಿರೋದು ಗೊತ್ತಾಗಲ್ವಾ?
ಅಲ್ಲರಿ, ಒಂದು ಮರ ಕಡಿದ್ರೆ, ಸ್ವಂತ ಮರದ ಜಾಗದಲ್ಲಿ ಮರ ಕಡಿದ್ರೆ ಏನ್ ಮಾಡ್ತೀರಿ?
ಬಂದು
ಅಲ್ಲ ನೋಡಿ
ನಿಮಗೆ ಯಾರು ಹೇಳಾರ?
ಬಂದು ಈ ಗೊಬ್ಬರ ಗಿಡ ಎಲ್ಲ ಕಿತ್ತಾಕಿ
ನೋಡಿ, ನೀವೇ ಇದ್ದೀರ
ಮಾತಾಡ್ತೀನಿ, ನಿಮ್ಮ
ಗಿಡ ಕಡ್ದಕ್ಕೆ
ತಾನೆ?
ಹತ್ರ ಅಲ್ಲ, MLA ಹತ್ರ ಮಾತಾಡ್ತೀನಿ, DF ಹತ್ರ ಮಾತಾಡ್ತೀನಿ. ಸ್ವಲ್ಪ ಇರಿ, ಒಂದು ಕುತ್ಕೊಂತೀವಿ ಈಗ.
ಮಾತಾಡಿ.
ಅವನ ತೋಟಕ್ಕೆ ಬನ್ನಿ, ಕಡಿ ಬನ್ನಿ, ಕಡುತ್ತೆ ಬೇಕಾದ್ರೆ.
ನೀವು ಕಡ್ದಾರ ಉತ್ತರ ಕೊಡ್ರಂತ.
ನನ್ನ ಮನೆ ಕಡ್ದಾಗ
ಆಯ್ತಾಯ್ತು.
ಇಲ್ಲೇ ಅಲ್ಲ, ಇಲ್ಲೇ ತಿಳ್ಕೊಳ್ಳಿ, ಯಾವುದೇ ಒಬ್ಬ ಒಂದು ಗಿಡನ
ನನ್ನ ಮನೆ ಕಡ್ದಾಗ ಅವನ ಮನೆ ಕಡಿ.
ತಿಳ್ಕೊಳ್ದೆ ಕೆಲಸಕ್ಕೆ ಬಂದಾರೆ ಸರ್.
ನಿಮ್ಮ ಫಾರೆಸ್ಟ್ ಆಫೀಸಲ್ಲಿ, ಫಾರೆಸ್ಟ್ ಹ್ಯಾಂಡ್ ಓವರ್ ಇದ್ದಿದ್ನು ಗಿಡ ಕಡಿಯಂಗಿಲ್ಲ, ಅದು ಕ್ರಿಮಿನಲ್ ಅಫೆನ್ಸ್.
ಹೊಸದು ಹಾಕಕ್ ಬಿಡಲ್ಲ ನಾವು, ಹೊಸ ಗಿಡ ಹಾಕಕ್ ಬಿಡಲ್ಲ.
ನೀವು ಅಕ್ವೈರಿ ಮಾಡ್ಕೊಬೇಕು, ಆ ಭೂಮಿನ ಅಕ್ವೈರಿ ಮಾಡ್ಕೊಬೇಕು.
ಒತ್ತುವರಿ ಮಾಡ್ಕೊಂಬರ್ತಿದಾರಲ್ರಿ. ಆಯ್ತು ನೋಡಿ, ಇಲ್ಲಿ ಒತ್ತುವರಿ ಮಾಡಿರೋದು ಯಾರಿಗೆ ಕೇಳಿ?
ಒತ್ತುವರಿ ಇದನ್ನು ಇದು ಸರ್ವೆ ಮಾಡಿಸಿ ಬಿಡಿಸ್ಕೊಡ್ತೀವಿ ನಾವು.
ಹಾ ಹಾ
ನಾವು ರೈತ ಸಂಘದವ್ರು ನಿಂತ್ಕೊಂಡು ಬಿಡ್ಸ್ಕೊಡ್ತೀವಿ.
ನೋಡಿ, ರಿಸರ್ವ್ ಫಾರೆಸ್ಟ್ಗೆ ಸರ್ವೆ ಮಾಡೋ ಅವಶ್ಯಕತೆ ಇಲ್ಲ.
ಹಾ
FIR ಆಗ್ಲಿ ಮರ, FIR ಆಗ್ತಿದಾಗ ಅವನು ಆರೋಪಿ ಯಾರೋ ಅಪರಾಧಿ ಅಲ್ಲ.
ಹಾ ಬಂದ್ ರೆಡ್ ಹ್ಯಾಂಡ್ ಸಿಕ್ಕಿದಾನೆ, ಫೋಟೋ ವಿಡಿಯೋ ಸಾಕ್ಷಿ ಇದೆ.
ಅಲ್ಲಲ್ಲ, ಸ್ಪಾಟ್ ವಿಡಿಯೋ ಕೊಲೆ ಮಾಡಿಲ್ಲ ರೀ, ಕೊಲೆ ಮಾಡ್ದಂಗೆ ಕೋಡಿಗೆ ಬರ್ತಾರೆ.
ಹಾ ಹಾ ಅದಕ್ಕೆ ಮತ್ತೆ ನಾವು ಅವರಿಗೆ ಹೇಳೋಗಿದ್ದು ಅವರಿಗೆ.
ರೈತ ಭೂಮಿ ಉಳ್ತಾನೆ, ಭೂಮಿ ಉಳ್ಬೇಕಾದ್ರೆ ಅವ್ನ್ ಗಿಡ ನಡ್ತಾ ಇರ್ತಾನೆ.
ಆಯ್ತು ಸರ್, ನೋಡಿ ಒಂದ್ ನಿಮಿಷ ಕೇಳಿ.
ಅವನೊಬ್ಬ ಏನ್ ಕೊಲೆಗಾರಲ್ಲ, ಅವನು ಏನ್ ಕೊಲೆ ಮಾಡಿದಾನ ರೇ?
ಇಲ್ಲಿ ಅವಾಗ್ಲೇ ಹೋಸಲ್ಲೇ ಬಂದಾಗ್ಲೇ ಹೇಳೋಗಿದೀವಿ, ಹೊಸ್ದಾಗಿ ಏನು ಮಾಡಬೇಡಿ ಅಂತ.
ಹೇಳೋದಲ್ರಿ, ನೋಟಿಸ್ ಕೊಡ್ರಿ, ನೋಟಿಸ್ ಇಶ್ಯೂ ಮಾಡಿ.
ಕೇಸ ಮಾಡಿದೀವಿ.
ಒಂದೇ ಕೇಸೆ ಮಾಡಿದ್ವಿ, ನೋಟಿಸ್ ಕೊಡೋದೇನು?
ಆಮೇಲೆ ನಿಮಗೆ ಕೇಸ್ ಮಾಡಿ, ನೀವು ಕೇಸ್ ಮಾಡ್ತಿದ್ದಂಗೆ ಅಲ್ಲ ರೀ, ಕೋರ್ಟ್ ಡಿಸೈಡ್ ಮಾಡ್ಬೇಕು ಅವ್ರನ್ನ ಮಾಡಬೇಡಿ ಅಂತ.
ಹೋದ್ ಸರಿ ಬಂದಾಗ ಗಿಡ ಒತ್ತುವರಿ ಮಾಡಿದ್ರು, ಗಿಡ ಹಾಕ್ಬೇಡಿ ಅಂತ ಹೇಳಿದ್ವು.
ನೀವು ನೋಡ್ರಿ, ನಾನು ಒಬ್ಬನ ಮೇಲೆ, ನಾನೀಗ ನಿಮ್ಮ ಮೇಲೆ ಕೇಸ್ ನಾನೀಗ ನಿಮ್ಮ ಮೇಲೆ ಪ್ರೈವೇಟ್ ಕೇಸ್ ಹಾಕ್ಸ್ತೀನಿ ಹಂಗಂತೇಳಿ ನೀವು ಆರೋಪಿ ಅಲ್ಲ.
ನೋಡಿ, ಹೊಸ ಗಿಡ ಎಲ್ಲ ಹಾಕಿ ನೋಡಿ, ಇಲ್ಲಿ ನೋಡಿ.
ಅಪರಾಧಿ ಅಲ್ಲ ನೀವು.
ಅಲ್ಲ, ನೀವು ಕೊಡ್ಬೋದು, ನಾವು ಕೊಡ್ಬೋದು ಕಂಪ್ಲೇಂಟ್, ಅದಕ್ಕೇನಿಲ್ಲ.
ಅಲ್ಲಲ್ಲ, FIR ಮಾಡಿಸೋದು ಇದು ಮಾಡೋದು ದೊಡ್ಡ ಕೋರ್ಟ್ ಡಿಸೈಡ್ ಆದ್ಮೇಲೆ ನೀವು ಡಿಸೈಡ್ ಮಾಡಬೇಕು.
ಈಗ ನೋಡಿ, ನಾವು ಮತ್ತೆ ಇವೆಲ್ಲ ಕೇಸ್ ಮಾಡ್ಕೊಂಡು ಎಲ್ಲರಿಗೂ ತೊಂದರೆ ಆಗುತ್ತೆ.
ಇದರಿಂದ
ಆದ್ರೆ ನೀವು ಇಲ್ಲಿ ನೋಟಿಸ್ ಕೊಟ್ಟು ಕೋರ್ಟ್ ಡಿಸೈಡ್ ಆಗೋ ತನಕ ಕಾಯ್ಬೇಕಿತ್ತು.
ನೋಡಿ, ಹೊಸ ಒತ್ತುವರಿಗೆ ಏನು ಕೋರ್ಟಿನ ಅವಶ್ಯಕತೆ ಇಲ್ಲ. ಹೊಸ ಒತ್ತುವರಿ ಮಾಡಕ್ಕೆ ನಾವು ಬಿಡಂಗಿಲ್ಲ.
ಗಿಡಗಳನ್ನ ಯಾಕ್ರಿ ಕಡಿದ್ರಿ? ಗಿಡ ಕಡಿಯಕ್ಕೆ ನಿಮಗೆ ಆದೇಶ ಇದೆಯಾ?
ಹೊಸ ಒತ್ತುವರಿ ಆಗಂಗ್ ಬಿಡಂಗಿಲ್ಲ.
ಹೊಸ ಒತ್ತುವರಿ ಬಿಡಲ್ಲ ನಾವು.
ಚಿಕ್ಕಮಗಳೂರು ತಾಲೂಕಿನ ಕಸಬಾ ಹೋಬಳಿ ಹುಕ್ಕುಂದ ಗ್ರಾಮದ ನಿವಾಸಿಗಳಾದ ಷಣ್ಮುಖ, ರವಿಕುಮಾರ್, ಜಗದೀಶ್, ಮುಳ್ಳೇಶ್, ಪ್ರಕಾಶ್ ಅವರ ತೋಟದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕಾಫಿ ಗಿಡಗಳನ್ನು ಕಡಿದು ನಾಶ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್ ಅವರು ಮಾತನಾಡಿ, ಒತ್ತುವರಿ ತೆರವು ಹೆಸರಿನಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಗಿಡ ಮರಗಳನ್ನು ಕಡಿಯುತ್ತಿದ್ದಾರೆ. ಇಲಾಖೆಗೆ ಗಿಡಗಳನ್ನು ಬೆಳೆಸುವ ಹಕ್ಕು ಇದೆಯೇ ಹೊರತು ಕಡಿಯುವ ಹಕ್ಕಿಲ್ಲ. ಇನ್ನು ಮುಂದೆ ಗಿಡ ಕಡಿದರೆ ಇಲಾಖೆ ವಿರುದ್ಧ ಕೇಸ್ ದಾಖಲಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಇವತ್ತು ರೈತ ಒಬ್ಬ ಷಣ್ಮುಖಗೌಡ ಅಂತ ಉಕ್ಕುಂದ, ಚಿಕ್ಕಮಗಳೂರು ತಾಲೂಕು ಇಂದಾವರ ಗ್ರಾಮ ಪಂಚಾಯಿತಿಯ ಒಬ್ಬ ರೈತ ಇವತ್ತು ಗೌರಿ ಗಣೇಶ ಹಬ್ಬದ ಸಂತೋಷದಲ್ಲಿ ಅವರ ಕುಟುಂಬ ಇರಬೇಕಾದಂಥ ಒಂದು ಸನ್ನಿವೇಶ. ಆದರೆ ಈ ನಮ್ಮ ಸರ್ಕಾರದ ಒಂದು ದುರಾಡಳಿತದ ಒಂದು ಪ್ರಭಾವದಲ್ಲಿ ಈ ಅರಣ್ಯ ಇಲಾಖೆಯವರು ಷಣ್ಮುಖಗೌಡ ಹಾಗೂ ರವಿಕುಮಾರ್ ಹಾಗೂ ಜಗದೀಶು, ಮುಳ್ಳೇಶು, ಇನ್ನೂ ಹಲವಾರು ಸಣ್ಣ ಹಿಡುವಳಿದಾರರು ರೈತರು ಜೀವನಾಂಶಕ್ಕೋಸ್ಕರ ಅಕ್ಕಪಕ್ಕದಲ್ಲಿ ಒಂದು 10 ಗುಂಟೆ 5 ಗುಂಟೆ ಜಾಗವನ್ನು ಅವರ ಪಾಣಿ ಇರುವಂಥ ಜಾಗದ ಪಕ್ಕದಲ್ಲಿ ಏನೋ ಒತ್ತುವರಿ ಮಾಡಿಕೊಂಡು ಸುಮಾರು 3-4 ವರ್ಷದಿಂದ ಕಾಫಿ, ಮೆಣಸು, ಸಿಲ್ವಾರು ಇಂಥ ಬೆಳೆಗಳನ್ನು ಹಾಕ್ಕೊಂಡು ಜೀವನ ಮಾಡ್ತಾ ಇರ್ತಾರೆ.
ಮುಳ್ಳೇಶ್ ಮುಳ್ಳೇಶ್.
ಅದರಲ್ಲೂ ಗುಡ್ಡ ಪ್ರದೇಶದಲ್ಲಿ ಅವರು ಕೃಷಿ ಮಾಡುವಂಥ ಕೆಲಸನೇ ಕಷ್ಟಕರವಾದಂಥ ಜಾಗ. ಆ ಜಾಗದ ವಿಚಾರವಾಗಿ ಇವತ್ತು ಅರಣ್ಯ ಇಲಾಖೆ ಏನು ಮಾಡಿದೆ ಅಂದರೆ, ಈ ಗೌರಿ ಗಣೇಶ ಹಬ್ಬದ ಸಂಭ್ರಮದಲ್ಲಿ ಒಂದು ಕರಾಳ ದಿನವನ್ನು ಸೃಷ್ಟಿ ಮಾಡಿದೆ. ಈ ಫಾರೆಸ್ಟ್ ಗಾರ್ಡ್ಗಳು ಯಾರೋ ಒಬ್ಬ ಅವಿವೇಕಿ ರೈತ ಪಕ್ಕದ ಜಮೀನನ್ನು ಅವ್ರಿಗೆ ಹೇಳಿಕೊಟ್ಟಿದ್ದಾನೆ ಅನ್ನೋ ಒಂದು ಮಾಹಿತಿ ಆಧಾರದ ಮೇಲೆ ಈ ಷಣ್ಮುಖ ಮತ್ತು ಏನು ರವಿಕುಮಾರು ಮತ್ತು ಜಗದೀಶು, ಮುಳ್ಳೇಶ್ ಅನ್ನೋರ ಒಂದು
ತಂಡ.
ತೋಟಕ್ಕೆ ಅನಧಿಕೃತವಾಗಿ ನುಗ್ಗಿ ಅವರಿಗೆ ರೈತರಿಗೆ ಮಾಹಿತಿನೂ ಕೊಡ್ದಂಗೆ ಅವರು ಕಾಫಿ ಬುಟ್ಟಿ ಮಾಡಿದಂಥ ನರ್ಸರಿ ಗಿಡಗಳು, ಸಿಲ್ವರ್ ಬುಟ್ಟಿ ಮಾಡಿದಂಥ ನರ್ಸರಿ ಗಿಡಗಳನ್ನ ಏಕಾಏಕಿ ಕೊಚ್ಚಿ ಆಗ ತೋಟ ಬೆಳೆಗೆ ಬಂದ ಫಸಲು ಕೊಡುವ ಬಂದಿರುವಂಥ ಕಾಫಿ ಗಿಡಗಳು ಈಗಾಗಲೇ ಹೋದ ವರ್ಷ ಕಾಫಿ ಕುಯ್ದ್ದಾರೆ, ಸುಮಾರು 3 ವರ್ಷ ಕಳೆದಿದೆ.
ಫಸಲು ಗಿಡಗಳು.
ಅದು ಪಾಣಿ ಇರುವಂಥ ಜಾಗದಲ್ಲಿ ಸಂದೀಪ್ ಅಂಡ್ ಟೀಮ್ ಮತ್ತು ಮಂಜುನಾಥ್ ಫಾರೆಸ್ಟ್ ಸಂಪತ್ತು ಮತ್ತು ಅವ್ರ ಟೀಮು, ಅರಣ್ಯ ಇಲಾಖೆ ಚಿಕ್ಕಮಗಳೂರು, ಇವರು ಯಾರ ಮೇಲಾಧಿಕಾರಿಗಳ ಆದೇಶನೂ ಇಲ್ದಲೆ, ಆದೇಶದ ಕಾಪಿನೂ ಇಲ್ದೇ ಏಕಾಏಕಿ ಬಂದು ಸುಮಾರು ಒಂದು 300ರಿಂದ 400 ಕಾಫಿ ಗಿಡಗಳನ್ನ, ಸಿಲ್ವರ್ ಗಿಡಗಳನ್ನ ಕಡಿದು ಹೋಗಿದ್ದಾರೆ, ಕಡ್ದು ಹಾಕಿರ್ತಾರೆ.
ಸಂಪತ್ ಸಂಪತ್ತು ಸಂಪತ್ತು ಸಂಪತ್ತು.
ಗುರುವಾರ ನಮ್ಮ ಈ ನೊಂದ ಕುಟುಂಬದ ಮಹಿಳೆಯರು ಮತ್ತು ಏನು ರೈತರೇನಿದ್ದಾರೆ ಅವರ ಸಮೇತವಾಗಿ ನಿಮ್ಮ DFO office ಮುಂದೆ ಈ ಕಡಿದಾಕಿರೋ ಗಿಡಗಳನ್ನ ತಂದು ಸಾಧ್ಯವಾದರೆ ಉಪವಾಸ ಧರಣಿಯನ್ನು ಕೂಡ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾಯಿದ್ವಿ.